ತಪಸ್ಸು. ಆಗೆಲ್ಲ ತಪಸ್ಸಿಗೆ ಕೂತುಬಿಟ್ರೆ ಅವರು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡ್ತಿದ್ರೋ, ವಿಷ್ಣುವನ್ನು ಕುರಿತು ತಪಸ್ಸು ಮಾಡ್ತಿದ್ರೋ, ಶಿವನನ್ನು ಕುರಿತು ತಪಸ್ಸು ಮಾಡ್ತಿದ್ರೋ, ಅಥವಾ ಯಾವ ದೇವತೆಗಳಿಂದ ಯಾವ ವರಗಳಿಗೋಸ್ಕರ ತಪಸ್ಸು ಮಾಡ್ತಿದ್ರೋ, ಅದು ಸಿಗೋವರೆಗೂ ಏನು ತಿಪ್ಪುರ್ಲಾಗ ಅರ್ಸ್ ಹಾಕಿದ್ರು ಆ ತಪಸ್ಸಿನಿಂದ ಅವರು ಎಚ್ಚರವಾಗ್ತಿರ್ಲಿಲ್ಲ. ಈಗ ಸಿನಿಮಾದಲ್ಲೆಲ್ಲ ನಾವು ನೋಡಿದ್ದೀವಿ, ತಪಸ್ಸಿಗೆ ಕುಳಿತ ರಾಕ್ಷಸರನ್ನು ಆ ತಪಸ್ಸಿನಿಂದ ಭಂಗ ಮಾಡಿ, ತಪಸ್ಸನ್ನು ಭಂಗ ಮಾಡಿ ಅವರನ್ನು ಅಲ್ಲಿಂದ ಎಚ್ಚರಿಸೋದಿಕ್ಕೆ ದೇವಾನುದೇವತೆಗಳೆಲ್ಲ ಏನೇನು ಸರ್ಕಸ್ ಮಾಡೋರಲ್ಲ. ಮಳೆ ಏನು ಮೇಘರಾಜ, ಆ ಮಳೆರಾಯ ಮಳೆ ಸುರಿಸ್ತಾ ಇದ್ದ, ಬೆಂಕಿಯ ಮಳೆ ಬರ್ತಿತ್ತು, ಆ ಜೋರಾಗಿ ಗಾಳಿ ಬೀಸ್ತಿತ್ತು, ಏನು ಮಾಡಿದ್ರೂ ಎದ್ದೇಳ್ತಾ ಇಲ್ಲ. ಅಪ್ಸರೆಯರನ್ನ ರಂಭೆ, ಊರ್ವಶಿ, ಮೇನಕೆ ಇವ್ರನ್ನೆಲ್ಲ ನೃತ್ಯ ಮಾಡಲಿಕ್ಕೆ ಯಾಕೆ ಅಂದರೆ ಆ ಕಾಮದ ವಾಸನೆ ಅವನ ತಪಸ್ಸನ್ನು ಕೆಡಿಸಿಬಿಡುತ್ತೆ ಅನ್ನೋ ನಂಬಿಕೆಯಲ್ಲಿ ಆ ರಂಭೆ ಊರ್ವಶಿ ಆ ನರ್ತಕಿಯರನ್ನು ಕಳಿಸಿ ಆ ತಪಸ್ಸು ಮಾಡ್ತಕ್ಕಂಥವನ ಮುಂದೆ ಕುಣಿಸೋದು. ಆದರೂ ಅವರು ಎದ್ದೇಳ್ತಿರ್ಲಿಲ್ಲ. ಹಾಗಾದರೆ ನೀವು ಕೇಳ್ಬೋದು, ಅಯ್ಯೋ ಇವ್ರು ತಪಸ್ಸು ಮಾಡಿದ್ರೆ ದೇವತೆಗಳಿಗೆ ಏನು ನಷ್ಟ ಅಂತ. ನಷ್ಟ ಅಲ್ಲ, ಕಷ್ಟ. ಕಷ್ಟ ಏನು ಕಷ್ಟ? ರಾಕ್ಷಸರು ತಪಸ್ಸು ಮಾಡ್ತವ್ರೆ ಅಂದರೆ ಲೋಕಕ್ಕೇನೋ ಕಾದಿದೆ ಅಂತ. ಯಾಕೆ? ಒಂದು ವೇಳೆ ರಾಕ್ಷಸ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡ್ತಿದ್ದಾನೆ ಎಂದ ಅಂದ್ಕೊಳ್ಳಿ, ಆಯಿತು, ಇವನ ತಪಸ್ಸನ್ನು ಮೆಚ್ಚಿದ ದೇವಾನುದೇವತೆಗಳಿಗೆ ಇರುವ ಮಾನದಂಡವೇನು? ಅವನ ರಾಕ್ಷಸನೋ ಸಜ್ಜನನೋ? ಒಟ್ನಾಗೆ ಶಿವನನ್ನು ಕುರಿತು, ಭಗವಂತನನ್ನು ಕುರಿತು ಯಾರು ನಿರಂತರವಾಗಿ ಭಕ್ತಿಯಿಂದ ಭಜನೆ ಮಾಡ್ತಾರೆ, ತಪಸ್ಸು ಮಾಡ್ತಾರೆ, ಅವನು ರಾಕ್ಷಸ ಆಗಲಿ ದೇವತೆ ಆಗಲಿ, ಅವನಿಗೆ ತಪಸ್ಸು ಪ್ರತ್ಯಕ್ಷವಾಗಿ ಏನು ಬೇಕಪ್ಪ ನಿನಗೆ ಅಂತ ಕೇಳಿಕೊಳ್ಳೋದು ರೂಢಿ ದೇವಾನುದೇವತೆಗಳಲ್ಲಿ. ಅದರಲ್ಲೂ ಆ ತ್ರಿಮೂರ್ತಿಗಳಲ್ಲಿ ಕಲ್ಮಶವಿಲ್ಲ. ಹಾಗೆ ಒಬ್ಬ ರಾಕ್ಷಸ ತಪಸ್ಸು ಮಾಡ್ತಾವನು ಎಂದಾಗ ದೇವತೆಗಳಿಗೆಲ್ಲ ಭಯ. ಬ್ರಹ್ಮನನ್ನು ತಪಸ್ಸು ಮಾಡ್ತಾ ಬ್ರಹ್ಮ ಪ್ರತ್ಯಕ್ಷ ಆಗಿ ಏನು ಬೇಕಪ್ಪ ಅಂದಾಗ, ನನ್ನನ್ನು ಯಾರೂ ಸಾಯಿಸಬಾರ್ದು, ನನಗೆ ಸಾವೇ ಇರಬಾರ್ದು, ನಾನು ಸಾವನ್ನು ಗೆದ್ದವನಾಗಬೇಕು, ನನ್ನನ್ನು ಕೊಲ್ಲುವ ಪ್ರಾಣಿ ಪಕ್ಷಿ ಅಥವಾ ಯಾರಿಂದಲೂ ಯಾವುದರಿಂದಲೂ ನಾನು ಸಾಯಬಾರ್ದು ಅಂತ ವರ ಕೊಡು ಅಂದಾಗ ಬ್ರಹ್ಮ ತಥಾಸ್ತು ಅಂದ ಅಂತ ಇಟ್ಕೊಳ್ಳಿ. ಆವಾಗ ನೋಡಿ ದೇವತೆಗಳ ಕಾಟ, ದೇವತೆಗಳ ಕತೆ ಏನೇನಾಗಬೇಕು. ರಾಕ್ಷಸ ದೇವಲೋಕಕ್ಕೆ ನುಗ್ಗುತ್ತಾನೆ, ಅವ್ರನ್ನೆಲ್ಲ ಚಚ್ಚಿ ಬಿಸಾಕ್ಬಿಡ್ತಾನೆ. ದೇವತೆಗಳಿಗೆ ಭಯ, ಅಯ್ಯೋ ಈ ರಾಕ್ಷಸನಿಗೆ ತಪಸ್ಸಿಗೆ ಮೆಚ್ಚಿ ದೇವ ದೇವರು ಅಂದರೆ ಬ್ರಹ್ಮನೋ ವಿಷ್ಣುವೋ ಮಹೇಶ್ವರನೋ ಈ ತ್ರಿಮೂರ್ತಿಗಳಲ್ಲಿ ಯಾರೋ ಒಬ್ಬರು ವರ ಕೊಟ್ಟರು ಅಂದ್ಕೊಳ್ಳಿ, ದೇವಲೋಕಕ್ಕೆ ನುಗ್ಗಿ ಆ ದೇವತೆಗಳನ್ನೆಲ್ಲ ಅಡಿಯಾಳು ಮಾಡ್ಕೊಂಡ್ಬಿಡ್ತಾನೆ ಈ ರಾಕ್ಷಸ. ಹಾಗಾಗಿ ಇವನ ತಪಸ್ಸು ಯಶಸ್ಸಾಗಬಾರ್ದು ಅಂತ ಆ ತಪಸ್ಸನ್ನು ಭಂಗ ಮಾಡಲಿಕ್ಕೆ ಏನೇನೋ ಪ್ರಯತ್ನ ಮಾಡ್ತಿದ್ರು ಅಂತ. ಈ ತಪಸ್ಸು ಬಗ್ಗೆ ಯಾಕೆ ಹೇಳಿದೆ ಅಂದರೆ, ಭಗವಂತನನ್ನು ಮೆಚ್ಚಿಸಲು, ಮೆಚ್ಚಿಸಲು ಅನ್ನೋದಕ್ಕಿಂತ ತದೇಕ ಚಿತ್ತದಿಂದ ಏಕಾಗ್ರತೆ ಭಾವದಿಂದ ಭಗವಂತನಲ್ಲಿ ನೀವು ನೀವು ಬಯಸಿದ್ದನ್ನು ಪಡ್ಕೊಳ್ಳಿಕ್ಕಿರ್ತಕ್ಕಂತಹ ಮಾರ್ಗ ಈ ತಪಸ್ಸು.
ಹಾಗಾದರೆ ಹಳೇ ಕಾಲದ ಥರ ನೀವು ಕಾಡಿಗೆ ಹೋಗಿ ಕೂತ್ಕೊಂಡು ತಪಸ್ಸು ಮಾಡಬೇಕಾ? ಭಗವದ್ಗೀತೆಯಲ್ಲಿ ಕೃಷ್ಣ, ನಾವು ಈ ಕಲಿಯುಗದಲ್ಲಿರ್ತಕ್ಕಂಥವ್ರು, ಸಂಸಾರದಲ್ಲಿ ಇರ್ತ ಇರ್ತಕ್ಕಂಥವ್ರು, ನಾವೆಲ್ಲ ಹೇಗೆ ತಪಸ್ಸು ಮಾಡಬೇಕು, ನಮ್ಮ ತಪಸ್ಸು ಹೇಗಿರಬೇಕು ಅನ್ನೋದನ್ನು ಕೃಷ್ಣ ನಮಗೆ ಇಲ್ಲಿ ಹೇಳ್ತಾ ಹೋಗ್ತಾನೆ. ನೋಡಿ, ತಪಸ್ಸು ಮೂರು ರೀತಿಯಲ್ಲಿದ್ದಾವೆ. ಕೃಷ್ಣ ಹೇಳ್ತಾನೆ, ಮೂರು ರೀತಿಯ ತಪಸ್ಸನ್ನು ನಾವು ಆಚರಿಸಬೇಕು. ಒಂದು ಶಾರೀರಿಕ ತಪಸ್ಸು, ಎರಡು ಮಾನಸಿಕ ಮಾನಸಿಕ ತಪಸ್ಸು, ಮೂರು ವಾಚಿಕ ತಪಸ್ಸು. ಶಾರೀರಿಕ ತಪಸ್ಸು, ವಾಚಿಕ ತಪಸ್ಸು, ಮಾನಸಿಕ ತಪಸ್ಸು. ಈ ಶಾರೀರಿಕ ತಪಸ್ಸು ಅಂದರೆ ಶಾರೀರ ಅಂದರೆ ಸಾರಿ ಶರೀರ, ಈ ಈ ಶರೀರ ಏನೇ, ಶಾರೀರ ಅಂದರೆ ಬೇರೆ, ಶರೀರ ಬೇರೆ. ಶರೀರ ಅಂದರೆ ದೇಹ, ಶಾರೀರ ಅಂದರೆ ಧ್ವನಿ ಅಲ್ವಾ? ಅವನ ಶಾರೀರ ಚೆನ್ನಾಗಿದೆ ಸ್ವಾಮಿ ಅಂದರೆ ಅವನ ವಾಯ್ಸ್ ಚೆನ್ನಾಗಿದೆ. ಶರೀರ ಬೇರೆ, ಶಾರೀರ ಬೇರೆ. ಸೊ ನಾನಿಲ್ಲಿ ಸ್ವಲ್ಪ ತಪ್ಪಾಗಿ ಹೇಳಿದೆ, ಕ್ಷಮೆ ಇರಲಿ. ದೈಹಿಕ ತಪಸ್ಸು ಅಂತ ತಗೊಳ್ಳೋಣ, ಆಯಿತಾ? ದೈಹಿಕ ತಪಸ್ಸು, ಮಾನಸಿಕ ತಪಸ್ಸು, ವಾಚಿಕ ತಪಸ್ಸು. ಸರಿ, ನಮ್ಮ ದೇಹದಿಂದ ನಾವು ತಪಸ್ಸು ಮಾಡುವುದು ಹೇಗೆ ಅಂತ ಅದಕ್ಕೆ ಉದಾಹರಣೆ, ದೇಹದ ಶುಚಿತ್ವವನ್ನು ಕಾಪಾಡಿಕೊಳ್ಳೋದು ತಪಸ್ಸೇ, ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ತಕ್ಕಂಥದ್ದು ತಪಸ್ಸೇ, ರುಜುತ್ವ ಅರ್ಥಾತ್ ಪ್ರಾಮಾಣಿಕತೆಯಿಂದ ಇರುವುದು ಕೂಡ ತಪಸ್ಸೇ. ಹಾಗಾಗಿ ನೀವು ದೈಹಿಕ ತಪಸ್ಸು, ಮಾನಸಿಕ ತಪಸ್ಸು, ವಾಚಿಕ ತಪಸ್ಸು, ಈ ಮೂರೂ ತಪಸ್ಸುಗಳನ್ನು ಮಾಡಬೇಕು. ಮೊದಲನೇದು ದೈಹಿಕ ತಪಸ್ಸು. ಆ ದೈಹಿಕ ತಪಸ್ಸಿನ ಒಳಗಡೆ, ಆ ದೈಹಿಕ ತಪಸ್ಸು ಅಂದರೆ ಏನು, ಹೆಂಗೆ ಮಾಡೋದು? ದೇಹವನ್ನು ಶುದ್ಧವಾಗಿಟ್ಟುಕೊಳ್ಳೋದು, ಇದು ದೈಹಿಕ ತಪಸ್ಸು. ಬ್ರಹ್ಮಚರ್ಯ ಪಾಲನೆ ಮಾಡೋದು, ಅರ್ಥಾತ್ ಒಂದು ಹಂತದವರೆಗೂ ನಿಮ್ಮ ಇಪ್ಪತ್ತಾರು, ಇಪ್ಪತ್ತೇಳು ಅಥವಾ ಇಪ್ಪತ್ತೈದು ವಯಸ್ಸಿನವರೆಗೂ ಯಾವ ಹೆಣ್ಣು ಗಂಡಿಗೂ ಆಕರ್ಷ ಆಕರ್ಷಣೆಯಾಗದೆ ಅಥವಾ ಯಾವ ನಿಮ್ಮ ಲೈಂಗಿಕ ಕಾಮಾಸಕ್ತಿಗಳನ್ನು ಪ್ರಮುಖವಾಗಿರಿಸಿಕೊಂಡು ಅದನ್ನೇ ಜೀವನದ ದೊಡ್ಡ ಗುರಿ ಅಂದುಕೊಂಡು ಈ ನಾಯಿಗಳು ಓಡಾಡ್ತಾವಲ್ಲ ಬೀದಿಲಿ ಒಂದರಿಂದ ಒಂದೇ, ಕಾಮದ ಹುಚ್ಚು ಹಿಡಿದು ಓಡಾಡ್ತಾರಲ್ಲ, ಅವನ್ನೆಲ್ಲ ಬಿಟ್ಟುಬಿಟ್ಟು ನೀವು ಅಧ್ಯಯನ, ತಂದೆ ತಾಯಿಗಳಿಗೆ ಗೌರವ ಕೊಡೋದು, ಬದುಕನ್ನು ಕಟ್ಕೊಳ್ಳೋದು, ಹೀಗೆ ಬ್ರಹ್ಮಚರ್ಯ ಅಥವಾ ಹೆಣ್ಣಿನ ಕಾಮದ ಆಸೆಯಿಂದ ದೂರ ಇದ್ದು ಅಥವಾ ಗಂಡಿನ ಮೋಹದಿಂದ ದೂರವಿದ್ದು ನಿಮ್ಮ ನಿಮ್ಮ ಬದುಕನ್ನು ಕಟ್ಕೊಳ್ಳೋದು ಬ್ರಹ್ಮಚರ್ಯ. ಅಂದರೆ ಬ್ರಹ್ಮ ಬ್ರಹ್ಮಚರ್ಯ ಅಂದರೆ ಅದಕ್ಕೆ ಎರಡು ಮೂರು ಥರ ಇದೆ. ಒಂದು ಬ್ರಹ್ಮನ ಕಡೆ ಪ್ರಯಾಣಿಸುವುದು, ಬ್ರಹ್ಮನ ಕಡೆ ಮುಖ ಮಾಡುವುದು ಬ್ರಹ್ಮಚರ್ಯ. ಒಬ್ಬ ಸಂಸಾರಿಯಾಗಿದ್ದವನು ನನಗೀಗ ಲೈಂಗಿಕತೆ ಬೇಡ ಅಂತ ಒಬ್ಬ ಸಂಸಾರಿ ನಿರ್ಧಾರ ಮಾಡುವಷ್ಟು ದಕ್ಷತೆ ಅವನಿಗೆ ಬರಬೇಕು. ಅಂದರೆ ಅವನಿಗೆ ಮನಸ್ಸಿಗೆ ನಂಗೆ ಲೈಂಗಿಕತೆ ಬೇಕು ಈಗ ಅಂತ ಅನ್ನಿಸ್ತಾ ಇದೆ, ಆದರೆ ಇಲ್ಲ, ಅದು ತಪ್ಪು, ಈಗ ನಾನು ಅದನ್ನು ಮಾಡಲ್ಲ, ನನಗದು ಬೇಕಾಗಿಲ್ಲ ಅಂತ ಅವನ ಆಸೆಯನ್ನೇ ಅವನೇ ಗೆಲ್ಲುವಷ್ಟು ಇರಬೇಕು. ಅದು ಬ್ರಹ್ಮಚರ್ಯ. ಆಸೆಗಳು ಬರ್ತಾವೆ, ಗೆಲ್ಲುವ ದಕ್ಷತೆ ಬೇಕು.
ಸೊ ಬ್ರಹ್ಮಚರ್ಯ ಪಾಲನೆ ಇರ್ಬೋದು, ದೇಹವನ್ನು ಶುಚಿಯಾಗಿಟ್ಟುಕೊಳ್ಳೋದು, ಇದು ತಪಸ್ಸೆ, ಇದೂ ಕೂಡ ತಪಸ್ಸೆ. ಇದು ದೈಹಿಕ ತಪಸ್ಸು, ಶರೀರ ತಪಸ್ಸು. ಎರಡನೇದು ಮಾನಸಿಕ ತಪಸ್ಸು. ಏನು ಅಂದರೆ ಮಾನಸಿಕವಾಗಿ ಸದಾ ಶಾಂತರಾಗಿರೋದು, ಕೋಪ ಮಾಡಿಕೊಳ್ಳದೆ ಇರೋದು, ಸೌಮ್ಯ ಸ್ವಭಾವದಲ್ಲಿರ್ತ ಸೌಮ್ಯ ಸ್ವಭಾವದಲ್ಲಿರುವುದು ಅಲ್ವಾ? ಮತ್ತು ಯಾರಿಗೂ ಕೂಡ ಮನಸ್ಸಲ್ಲಿ ಯಾರ ಬಗ್ಗೆನೂ ಕೆಟ್ಟದ ಆಲೋಚನೆ ಮಾಡಬಾರ್ದು. ಈ ರೀತಿ ನಾವು ಮನಸ್ಸಿನಲ್ಲಿ ಸದಾಕಾಲ ಇನ್ನೊಬ್ಬರ ಬಗ್ಗೆ ಒಳ್ಳೆಯದನ್ನೇ ಆಲೋಚಿಸಬೇಕು. ಸಕಲ ಲೋಕದ ನೆಮ್ಮದಿಗೋಸ್ಕರ ಸದಾ ಮನಸ್ಸಲ್ಲಿ ಪ್ರಾರ್ಥಿಸಬೇಕು. ಇದು ಮಾನಸಿಕ ತಪಸ್ಸು ಅಲ್ವಾ? ಮೌನವಾಗಿರೋದು, ಪ್ರಶಾಂತತೆ, ಸೌಮ್ಯತೆ, ಮತ್ತು ಸಕಲ ಲೋಕಕ್ಕೆ ಹಿತ ಬಯಸೋದು. ಅಂದರೆ ಆ ಮನಸ್ಸಿನೊಳಗಡೆ ಕೂಡ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡಿದ್ರೆ ಅದು ಪಾಪವೇ. ಆದರೆ ಹಾಗೆ ಮಾಡಬಾರ್ದು. ಸದಾ ಸೌಮ್ಯವಾಗಿರಬೇಕು, ಪ್ರಶಾಂತವಾಗಿರಬೇಕು. ಇನ್ನೊಬ್ಬರ ಬಗ್ಗೆ ಕೆಟ್ಟ ಆಲೋಚನೆ ಬೇಡ. ಇನ್ನೊಬ್ಬರನ್ನು ಹೊಡಿಬೇಕು, ಕೊಲ್ಲಬೇಕು ಅನ್ನೋ ಕುತಂತ್ರ ಬುದ್ಧಿ ಮನಸ್ಸಲ್ಲಿ ಬರಬಾರ್ದು. ಅದು ಮನಸ್ಸಿನ ತಪಸ್ಸು, ಅದು ಮಾನಸಿಕ ತಪಸ್ಸು. ಇನ್ನು ವಾಚಿಕ, ವಾಚನ ಗೊತ್ತಾ ಅಂದರೆ ಮಾತು. ನಮ್ಮ ಮಾತು ಚೆನ್ನಾಗಿದ್ರೆ ಅದು ತಪಸ್ಸೇ. ದೇಹ ಶುಚಿಯಾಗಿರುವುದು, ಬ್ರಹ್ಮಚರ್ಯ ಮಾಡುವುದು ದೇ ದೈಹಿಕ ತಪಸ್ಸು. ಮನಸ್ಸಲ್ಲಿ ಸದಾ ಮೌನವಾಗಿರುವುದು, ನೆಮ್ಮದಿಯಾಗಿರುವುದು ಅಥವಾ ಶಾಂತವಾಗಿರುವುದು, ಸೌಮ್ಯವಾಗಿರುವುದು, ಇನ್ನೊಬ್ಬರ ಬಗ್ಗೆ ಒಳ್ಳೆಯದ ಆಲೋಚನೆ ಮಾಡುವುದು, ಇದು ಮಾನಸಿಕ ತಪಸ್ಸು. ಕಡೆಯದು ವಾಚಿಕ ತಪಸ್ಸು. ಅಂದರೆ ಮಾತಿನ ಮೂಲಕ ನಾವು ಹೇಗೆ ತಪಸ್ಸು ಮಾಡ್ಬೋದು, ಅಥವಾ ತಪಸ್ಸು ಮಾಡಿದಷ್ಟೇ ಶಕ್ತಿಯನ್ನು ನಮ್ಮ ಮಾತಿಂದಲೂ ಗಳಿಸ್ಕೊಳ್ಬೋದು. ಅದು ಹೇಗೆ? ಸತ್ಯವನ್ನು ನುಡಿಯುವುದು ಆ ವಾಚಿಕ ತಪಸ್ಸು. ಸತ್ಯವನ್ನು ಹೇಳುವುದಿದೆಯಲ್ಲ, ಇದು ನೂರು ಅಶ್ವಮೇಧ ಯಾಗಕ್ಕೆ ಮಾಡಿ ಯಾಗ ಯಾಗಕ್ಕೆ ಸಮಾನ ಅಂತೆ. ಸತ್ಯ ಹೇಳುವುದು ಅಂದರೆ ಹೆಂಗೆ? ಇನ್ನೊಬ್ಬರಿಗೆ ನೋವಾಗದಂತೆ ಸತ್ಯವನ್ನು ಹೇಳೋದು, ಇನ್ನೊಬ್ಬರಿಗೆ ತೊಂದರೆಯಾಗದಂತೆ ಸತ್ಯವನ್ನು ಹೇಳೋದು, ಪ್ರಿಯವಾಗಿ ಹೇಳೋದು, ಮತ್ತು ಪಾಠ ಪ್ರವಚನವನ್ನು ಮಾಡೋದು, ಇದು ಮಾತು. ಯಾವ ನಿಮ್ಮ ಮಾತು ಇನ್ನೊಬ್ಬರಿಗೆ ಸಂತೋಷ ನೆಮ್ಮದಿಯನ್ನು ಕೊಡ್ತು. ಇವತ್ತು ಸೊಂಟದಿಂದ ಕೆಳಗಡೆ ಮಾತಾಡಿಕೊಂಡು ಅಶ್ಲೀಲವಾಗಿ ಅಸಂಬದ್ಧವಾಗಿ ಇನ್ನೊಬ್ಬರನ್ನು ಆಡಿಕೊಂಡು, ಯಾರೋ ಕಂಡವರ ಹೆಣ್ಣುಮಕ್ಕಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ನಮ್ಮ ನಮ್ಮ ಮಾ ಬಾಯಿ, ನಮ್ಮ ಆತ್ಮ ಎಲ್ಲವನ್ನು ಹೊಲಸು ಮಾಡಿಕೊಳ್ಳೋದಿದೆಯಲ್ಲ, ಇದು ತಪಸ್ಸಾಗಲಿಕ್ಕಿಲ್ಲ. ಇದು ನಿಮ್ಮ ಆತ್ಮದ ಅಥವಾ ನಿಮ್ಮ ಆತ್ಮಬಲದ ಅಧೋಗತಿ. ದೊಡ್ಡವರು ಹೇಳ್ತಾರೆ, ಮಾತಿನ ಮೂಲಕ ತಪಸ್ಸು ಮಾಡಪ್ಪ. ಲೋಕದಲ್ಲಿ ನಿನ್ನ ಮಾತು ಹೇಗಿರಬೇಕು ಅಂದರೆ ನಿನ್ನ ಮಾತು ನಿನ್ನ ಬದುಕಿನ ನೆಮ್ಮದಿಯನ್ನು ನಿರ್ಧಾರ ಮಾಡುತ್ತೆ. ಹಾಗಾಗಿ ವಾಚಿಕ ತಪಸ್ಸು ಅಂದರೆ ಅದರಲ್ಲಿ ಏನೇನು ಬರುತ್ತೆ? ಅಧ್ಯಯನ, ಪಾಠ ಪ್ರವಚನ, ಸತ್ಯವನ್ನು ಹೇಳುವುದು ಅಲ್ವಾ? ಮತ್ತು ಅದ್ ನಾವು ಇನ್ನೊಬ್ಬರಿಗೆ ಯಾವಾಗಲೂ ಕೂಡ ಇನ್ನೊಬ್ಬರ ಒಳ್ಳೆತನವನ್ನು ಒತ್ತಿ ಹೇಳಬೇಕು.
ನಾವೇನು ಮಾಡ್ತೀವಿ, ಅವನಲ್ಲಿ ನೂರು ಒಳ್ಳೆತನ ಇರುತ್ತೆ, ಆದರೆ ಒಂದು ಯಾವುದೋ ಕೆಟ್ಟದ್ದು ಹಿಡ್ಕೊಂಡು ಕೂತ್ಕೊಳ್ತೀವಿ. ಇನ್ನೊಬ್ಬರ ಒಳ್ಳೆಯತನವನ್ನು ಮುಚ್ಚಿಡಬಾರ್ದು, ಹೇಳಬೇಕು ಅಲ್ವಾ? ಮಾತು ಹೇಗಿರಬೇಕು ಅನ್ನೋದಕ್ಕೆ ದೊಡ್ಡವರು ಒಂದು ಮಾತು ಹೇಳ್ತಾರೆ. ಸರ್ವಜ್ಞ ಮಹಾನುಭಾವ ಆತ ಹೇಳ್ತಾನೆ, ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಾಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವು, ಲೋಕಕ್ಕೆ ಮಾತೇ ಮಾಣಿಕವು ಸರ್ವಜ್ಞ. ಆತ ಹೇಳ್ತಾ ಇದ್ದಾನೆ, ಮಾತಿನಿಂ ನಗೆ ನುಡಿಯು, ಇನ್ನೊಬ್ಬರನ್ನು ನಗಿಸ್ಲಿಕ್ಕೂ ಮಾತು ಬೇಕು ಸ್ವಾಮಿ, ಮಾತಿನಿಂದ ಇನ್ನೊಬ್ಬರನ್ನು ನಗಿಸು, ಮಾತಿನಿಂ ನಗೆ ನುಡಿಯು. ಮತ್ತೆ ಮುಂದುವರೆದು ಹೇಳ್ತಾರೆ, ಮಾತಿನಿಂ ಹಾಗೆ ಕೊಲೆಯು. ಮಾತುಗಳಿಂದಲೇ, ಅಂದರೆ ಮಾತು ಅಂದರೆ ಬರೀ ಮಾತು ಬಾಯಾರೆ ಮಾತಾಡೋದು ಅಂತಲ್ಲ, ನೀವು ಟೈಪ್ ಮಾಡೋ ಕಮೆಂಟ್ ಕೂಡ ಮಾತು ಅನ್ನೋ ಅರ್ಥದಲ್ಲೇ ಬರುತ್ತೆ ಅಲ್ವಾ? ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ದೋ ಬಗ್ಗೆ ಕೆಟ್ಟದಾಗ ಕಮೆಂಟ್ ಮಾಡೋದು, ಯಾರ್ದೋ ಬಗ್ಗೆ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಕೊಡೋದು, ಅಥವಾ ಯಾರ್ದೋ ಧರ್ಮ ಜಾತಿ ಇನ್ಯಾವುದ್ರ ಬಗ್ಗೆನೂ ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡೋದು ಬೇಡ. ಅವರು ಹೇಳ್ತಿದ್ದಾರೆ, ಮಾತಿನಿಂ ಹಾಗೆ ಕೊಲೆಯು. ಕೆಟ್ಟ ಕಮೆಂಟು, ಒಂದು ಕೆಟ್ಟ ಸ್ಟೇಟ್ಮೆಂಟು, ಒಂದು ಕೆಟ್ಟ ಮಾತು ಎಷ್ಟು ದೊಡ್ಡ ದೊಡ್ಡ ರಕ್ತಪಾತಕ್ಕೆ ಕಾರಣವಾಗ್ಬಿಟ್ಟಿದೆಯಲ್ಲ. ಹಾಗಾಗಿ ನೆನಪಿರಲಿ, ಮಾತಿನಿಂ ನಗೆ ನುಡಿಯು. ಮನುಷ್ಯನನ್ನು ಸಂತೋಷಪಡಿಸ್ಲಿಕ್ಕೆ, ಅನ್ಯರನ್ನು ಸಂತೋಷಪಡಿಸೋದಿಕ್ಕೂ ಮಾತು ಬೇಕು. ಹಾಗೆ ಕೊಲೆ, ಮಾತಿನಿಂ ಹಾಗೆ ಕೊಲೆಯು. ದ್ವೇಷ ಕೊಲೆ ಆಗಲಿಕ್ಕೂ ಮಾತೇ ಕಾರಣ. ಮಾತಿನಿಂ ಸರ್ವ ಸಂಪದವು. ನಿಮ್ಮ ಯಶಸ್ಸು, ಕೀರ್ತಿ, ಸಂತೋಷ, ನೆಮ್ಮದಿ, ಎಲ್ಲ ಸಂತೋಷ, ಸರ್ವ ಸಂಪದ, ನಿಮ್ಮ ಬದುಕಿನ ಎಲ್ಲ ಸಮೃದ್ಧ ಉದ್ಧಾರವು ನಿಮ್ಮ ಮಾತು ಹೇಗಿರುತ್ತೆ ಅನ್ನೋದ್ರ ಮೇಲೆ ನಿರ್ಧಾರ. ಲೋಕಕ್ಕೆ ಮಾತೇ ಮಾಣಿಕವು ಸರ್ವಜ್ಞ. ಲೋಕದಲ್ಲಿ ನೀನು ಚೆನ್ನಾಗಿರಬೇಕು, ಲೋಕದಲ್ಲಿ ನಿನ್ನ ಬದುಕು ಮಾಣಿಕ್ಯದಂತಿರಬೇಕು ಅಂದರೆ ಮಾತು ಮಾಣಿಕ್ಯದಂತಿರಲಿ ಅಂತ ದೊಡ್ಡವರು ಹೇಳ್ತಾರೆ. ಹಾಗಾಗಿ ಮಾತಾಡಿ ನಾವು ತಪಸ್ಸು ಗಳಿಸಬಹುದು. ತಪಸ್ಸಿನಷ್ಟೇ ಫಲವನ್ನು ನಮ್ಮ ಮಾತಿನ ಮೂಲಕ ಸತ್ಯ ಹೇಳಬೇಕು, ಹಿತವಾಗಿ ಹೇಳಬೇಕು. ಈಗ ಯಾರಿಗೊಬ್ಬನಿಗೆ ಏನೋ ಅವನು ಕಪ್ಪಗಿದ್ದಾನೆ, ಏನೋ ಒಂಥರ ವಿಚಿತ್ರವಾಗಿದ್ದಾನೆ, ಅವನಿಗೆ ಯಾರೂ ಹೆಣ್ಣು ಕೊಡ್ತಾ ಇಲ್ಲ, ಎಲ್ಲ ಪಾಪ ಆಡ್ಕೊಳ್ತಾರೆ, ಮೂವತ್ತೊಂದಾಯಿತು ಹೆಣ್ಣು ಕೊಡ್ತಿಲ್ಲ, ಅಯ್ಯೋ ನಿಂದು ಒಂದು ಬಾಳನೋ ನಿಂದು ಒಂದು ಬದುಕನೋ, ಈ ರೀತಿ. ನಾವು ಹೇಳಬೇಕು, ಏ ನೀನೊಂಚೂರು ಕಪ್ಪಗಿದ್ದೀಯ ಅಷ್ಟೇ, ತುಂಬ ಚೆನ್ನಾಗಿದೆಯಪ್ಪ ನೀನು ನೋಡಲಿಕ್ಕೆ, ಖಂಡಿತ ಹೆಣ್ಣು ಸಿಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ, ಯಾರು ಆಡ್ಕೊಳ್ತಾರೆ ಅಂತ ಬೇಜಾರು ಮಾಡ್ಕೊಂಬೇಡ. ಏನಯ್ಯ ಮದುವೆ ಆಗಿಲ್ಲ ಅಂದರೆ ಏನು ಜೀವನ ವ್ಯರ್ಥನ? ತಂದೆ ತಾಯಿ ನೋಡಿಕೊಂಡು ನಾಲ್ಕು ಕಾಸು ಮಾಡಿಕೊಂಡು ದಾನ ಧರ್ಮ ಮಾಡ್ತಾ ಜನರಿಗೆ ಬೇಕಾದವನಾಗ ಬದುಕಪ್ಪ, ಏನು ಮದುವೆ ಆದ್ರೇ ಜೀವನನಾ? ಏ ನೀನು ಚೆನ್ನಾಗಿದ್ದಿ ಕಣೋ, ನೀನು ಕಪ್ಪು ಅಂತ ಬೇಜಾರು ಮಾಡ್ಕೊಂಬೇಡ. ಯಾರು ಕಪ್ಪಿಲ್ಲ, ತುಂಬ ಜನ. ಇವತ್ತಿನ ರಾಷ್ಟ್ರಪತಿ ಆ ತಾಯಿನೂ ಕಪ್ಪಿದ್ದಾರೆ, ಆದರೆ ಅವ್ರು ರಾಷ್ಟ್ರಪತಿ ಆಗಿಲ್ವಾ? ಕಪ್ಪಿದ್ದೀನಿ ಅಂತ ಯಾಕಯ್ಯ ಬೇಜಾರು ಮಾಡ್ಕೊಳ್ತಿ? ನಿನ್ನೊಳಗಡೆ ಇರುವ ಶಕ್ತಿಯಿಂದ ನೀನು ಗುರುತಿಸ್ಕೊಳ್ಬೇಕು ಅಲ್ವಾ? ಹೇಗೆ ಮೇಲೆ ಹಾರಾಡ್ತಿರೋ ಬಲೂನು ಕೆಂಪಗಿದೆ ಅನ್ನೋ ಕಾರಣಕ್ಕೆ ಅದು ಹಾರಾಡ್ತಿಲ್ಲ, ಅದರೊಳಗಡೆ ಗಾಳಿ ಇದೆ ಅನ್ನೋ ಕಾರಣಕ್ಕೆ ಹಾರಾಡ್ತಿದೆ. ಹಾಗಾಗಿ ಹೊರಗಿನ ಬಣ್ಣ ಮುಖ್ಯವಲ್ಲ, ಒಳಗಿನ ಗಾಳಿ ಮುಖ್ಯ. ನಿನ್ನೊಳಗಡೆ ಇರುವ ಶಕ್ತಿ, ನಿನ್ನೊಳಗಡೆ ಇರುವ ಧೈರ್ಯ, ಮನೋಬಲ, ಇದು ಈ ಈ ಸ್ಕಿಲ್ ಅಥವಾ ಆ ಶ್ರದ್ಧೆ, ಆ ಜ್ಞಾನ ಅಥವಾ ನಿನ್ನ ಕೌಶಲ್ಯದಿಂದ ನೀನು ಗುರುತಿಸ್ಕೋ, ಬಣ್ಣದಿಂದ ಅಲ್ಲ. ಏನು ನೀನು ಮದುವೆ ಆಗುತ್ತೆ ಬಿಡ, ಯಾಕೆ ಯೋಚನೆ ಮಾಡ್ತೀಯ ಅಂದರೆ ನೋಡಿ, ಅವನು ಕಪ್ಪು ಅಂತ ಹೇಳಿದ್ದು ಹೌದು, ಆದರೆ ಹೇಳುವ ರೀತಿ ಹೆಂಗಿತ್ತು? ಹಾಗಾಗಿ ಮಾತಿನ ಮೂಲಕ ನಾವು ಇತರರ ಮನಸ್ಸನ್ನು ಗೆಲ್ಲಬಹುದು, ಮಾತಿನ ಮೂಲಕ ಇತರರ ಮನಸ್ಸನ್ನು ಹೊಡಿಬೋದು. ಇನ್ನೊಬ್ಬರ ಮನಸ್ಸು ಹೊಡಿಬೇಡಿ, ಮನಸ್ಸನ್ನು ಕೂಡಿಸಿ, ಮನಸ್ಸನ್ನು ಜೋಡಿಸಿ. ಆದರೆ ಮನಸ್ಸು ಒಡೆಯುವ ಮಾತುಗಳು ಆಡಬಾರ್ದು ಅಲ್ವಾ? ಹಾಗಾಗಿ ಭಗವದ್ಗೀತೆಯಲ್ಲಿ ಈ ಮಾತು ಬರುತ್ತೆ. ಅಯ್ಯ ಅರ್ಜುನ, ಮೂರು ರೀತಿಯ ತಪಸ್ಸುಗಳನ್ನು ಮನುಷ್ಯ ಮಾಡುವ ಮೂಲಕ ಭಗವಂತನಿಗೆ ಪ್ರಿಯವಾಗಬಹುದು. ವಾಚಿಕ ತಪಸ್ಸು, ದೈಹಿಕ ತಪಸ್ಸು, ಮಾನಸಿಕ ತಪಸ್ಸು. ಸೊ ದೇಹವನ್ನು ಶುದ್ಧಿಯಾಗಿಟ್ಟುಕೊಳ್ಳೋದು, ಬ್ರಹ್ಮಚರ್ಯ ಪಾಲನೆ ಮಾಡೋದು, ಪ್ರಾಮಾಣಿಕರಾಗಿರೋದು, ಇದೆಲ್ಲವೂ ದೈಹಿಕ ತಪಸ್ಸು, ದೇಹಕ್ಕೆ ಸಂಬಂಧಿಸಿದ್ದು. ಮಾನಸಿಕ ತಪಸ್ಸು ಅಂತ ಬಂದಾಗ ಅಧ್ಯಯನ ಮಾಡೋದು, ಮನಸ್ಸಲ್ಲಿ ಎಲ್ಲರ ಬಗ್ಗೆನೂ ಒಳ್ಳೆಯ ಅಭಿಪ್ರಾಯ ಇಟ್ಕೊಳ್ಳೋದು, ಯಾರ ಕುರಿತು ಕೆಟ್ಟ ಆಲೋಚನೆಯನ್ನು ಮಾಡದೇ ಇರೋದು, ಪ್ರಶಾಂತತೆ, ಸೌಮ್ಯತೆ, ಏಕಾಂತ, ಮೌನ, ಇದೆಲ್ಲ ಮನಸ್ಸಿನ ತಪಸ್ಸು. ಇನ್ನು ವಾಚಿಕ ಮಾತು ಅಂತ ಬಂದಾಗ ಒಳ್ಳೆ ಮಾತಾಡೋದು, ಸತ್ಯ ಮಾತಾಡೋದು, ಪ್ರಿಯವಾಗುವಂತೆ ಮಾತಾಡೋದು, ಅಧ್ಯಯನ ಮಾಡೋದು, ಪಾಠ ಪ್ರವಚನ ಮಾಡೋದು, ತಿಳಿದಿರೋ ಒಳ್ಳೆಯದನ್ನು ಬಾಯಿಬಿಟ್ಟು ಇನ್ನೊಬ್ಬರಿಗೆ ಹೇಳೋದು, ಇದೆಲ್ಲ ವಾಚಿಕ ತಪಸ್ಸು. ಈ ತಪಸ್ಸುಗಳನ್ನು ಮನುಷ್ಯ ಮಾಡಬೇಕು ಅಂತ.